ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ನನ್ನ ವೆಯ್ಟ್ ರಿವ್ಯೂ ಇದೆ. ಸೊ ವೆಯ್ಟ್ ಅಂತೂ ಖಂಡಿತವಾಗ್ಲೂ ತೋರಿಸ್ತೀನಿ, ಎಷ್ಟು ಕಡಿಮೆ ಆಗಿದ್ದೀನಿ ಏನು ಅಂತ. ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರ್ಬೋದು. ಸೊ ಡಯಟ್ ಮಾಡಬೇಕಾದ್ರೆ ನಂತರ ತಪ್ಪು ಮಾಡಬೇಡಿ ಅಂತ ಹಾಕಿರ್ತೀನಿ. ಯಾಕೆ ಅಂತಂತಂದ್ರೆ ಇವತ್ತಿನ ವೆಯ್ಟ್ ನೋಡಿ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ನೋಡಿ ನೀವು, ನಾನು ಹೇಳ್ತಾ ಇರ್ತೀನಿ, ನನ್ನ ವೆಯ್ಟ್ ಬಂದ್ಬಿಟ್ಟು ಸದ್ಯಕ್ಕೆ ಇವತ್ತಿನ ವೆಯ್ಟ್ ಲಾಸ್ಟ್ ವೀಕ್ ಬಂದ್ಬಿಟ್ಟು 69.850 ಇದ್ದೆ. ಇವತ್ತು ಬಂದ್ಬಿಟ್ಟು 69.500 ಇದ್ದೀನಿ. ಅಲ್ಲಿಗೆ 350 ಗ್ರಾಮ್ ಕಡಿಮೆ ಆಗಿದ್ದೀನಿ ಅಷ್ಟೇ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಯಾವುದೇ ಡಯಟ್ ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ಇನ್ನು ಹಿಂಗೆ ಇದ್ರೆ ಆಗಲ್ಲ ಏನಾದರೂ ಅಂದರೆ ನಾನು ಮಾಡಿರೋ ತಪ್ಪುಗಳನ್ನ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ನಾನು ಏನು ಕರೆಕ್ಟಾಗಿ ಮಾಡ್ತೀನಿ, ಏನು ತಪ್ಪು ಮಾಡಿದ್ದೀನಿ. ಸೊ ನಾನು ಹೇಳೋದ್ರಿಂದ ಸುಮಾರು ಜನಕ್ಕೆ ಅದು ಹೆಲ್ಪ್ ಆಗುತ್ತೆ. ನಿಜವಾಗ್ಲೂ ಹೌದಲ್ವಾ, ನಾವು ಹಿಂಗೆ ಮಾಡ್ತಿದ್ವಿ ಅಂತ ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ತೀರಾ. ಹಾಗೆ ಕೆಲವೊಂದು ಡೌಟ್ಸ್ನ ಕೂಡ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ. ನೀವು ಅನ್ಕೋಬೋದು, ಅಕ್ಕ ಈ ನಡುವೆ ಏನು ಯಾವಾಗಲೂ ಡಯಟ್ ವ್ಲಾಗ್ ಬಿಟ್ಬಿಟ್ಟು ಈ ಥರ ಮಾತಾಡೋದನ್ನೇ ಹಾಕ್ತಾ ಇದ್ದಾರೆ ಅಂತ. ಅದಕ್ಕೆ ರೀಸನ್ನು ಕೂಡ ಹೇಳ್ತೀನಿ ಯಾಕೆ ಏನು ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೇನಿಲ್ಲ ಸ್ನೇಹಿತರೆ, ನಾನು ಫಸ್ಟ್ ಹೇಳ್ದಂಗೆ ನನ್ನ ವೆಯ್ಟ್ ಬಂದ್ಬಿಟ್ಟು 69.500. ಇವನ್ ನನಗೆ ಫಸ್ಟ್ ಡೇ ಡಯಟ್ ಮಾಡಿದೆ. ಸಂಡೇ ನಾನು ನಾರ್ಮಲಾಗಿ ಸ್ವಲ್ಪ ಹಂಗೆ ಹಿಂಗೆ ಮಾಡ್ಬಿಡ್ತೀನಿ, ಬಟ್ ಮಂಡೇಯಿಂದ ಸ್ಯಾಟರ್ಡೇವರೆಗೂ ತುಂಬಾ ಸ್ಟ್ರಿಕ್ಟಾಗಿ ಮಾಡ್ತಾ ಇರ್ತೀನಿ. ಮಧ್ಯದಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತೀನಲ್ವ, ಯಾವತ್ತಾದರೂ ಬೈ ಮಿಸ್ಟೇಕ್ ಏನಾದರೂ ತಿಂದರೂ ಕೂಡ ಅದು ಹಂಗೆ ಬ್ಯಾಲೆನ್ಸ್ ಮಾಡ್ಕೊತ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತೀನಿ. ನಾನು ಲಾಸ್ಟ್ ಮಂಡೇಗೆ ನಾನು ಮಂಡೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದಕ್ಕೆ ಮಂಗಳವಾರ ನಾನು ವೆಯ್ಟ್ ನೋಡಿದಾಗ ಪ್ರಾಮಿಸ್ ಲಿಟ್ರಲಿ ನನ್ನ ವೆಯ್ಟ್ ಬಂದ್ಬಿಟ್ಟು 69.350 ಗ್ರಾಮ್ಸ್ ಆಗಿತ್ತು. ನಿಜ ಹೇಳ್ತೀನಿ, ನನಗೊಂದು ದಿನಕ್ಕೆ ಸುಮಾರು 600 ಗ್ರಾಮ್ಸ್ ಕಡಿಮೆ ಆಗಿತ್ತು. ನಾನು ನಿಮಗೆ ಹೇಳಿದ್ದೆ ಆ ಲಾಸ್ಟ್ 3 ಡೇಸ್ ಬ್ಯಾಕ್ ವೀಕಲ್ಲಿ ಹೇಳಿ, ಸಾರಿ ಬ್ಲಾಗಲ್ಲಿ ಹೇಳಿರ್ತೀನಿ ನೋಡಿ, ಒಂದು ದಿನಕ್ಕೆ ಸೂಪರ್ ಆಗಿ ರಿಸಲ್ಟ್ ಸಿಕ್ಕಿದೆ ಅಂದ್ಬಿಟ್ಟು. ಅದಾದ್ಮೇಲೆ ಏನಾಯ್ತು, ಅದೊಂದು ದಿನಕ್ಕೆ ನನ್ಗೆ ಕರೆಕ್ಟಾಗಿ ಸಿಕ್ತು ಅಂತ ನಾನೇನ್ ಮಾಡ್ಬಿಟ್ಟೆ, ಓಕೆ ಇದೇ ಡಯಟ್ನ ನಾನು ಇದು ಮಾಡ್ಕೊಳ್ಳೋಣ ಅಂತ ಚೆನ್ನಾಗಿ ಮಾಡ್ಕೊಂಡು ಹೋದ್ರು ಕೂಡ ಅದಾದ್ಮೇಲೆ ಸ್ಟ್ರಕ್ ಆಯ್ತು ವೆಯ್ಟು. 3 ಡೇಸ್ 4 ಡೇಸಿಂದ ಬರೀ ಇದೇ ವೆಯ್ಟ್ ತೋರಿಸ್ತಿದೆ, 69.500, 69.550. ನಿನ್ನೆ 69.550ನೇ ತೋರಿಸ್ತು. ಇವತ್ತು ನಾನು ನಿನ್ನೆ ಎಷ್ಟು ಸ್ಟ್ರಿಕ್ಟಾಗಿ ಮಾಡಿದ್ದೀನಿ ಅಂತಂದರೆ ನಿಜವಾಗ್ಲೂ ಅಷ್ಟು ಸ್ಟ್ರಿಕ್ಟಾಗಿ ಮಾಡಿದ್ದೀನಿ ಡಯಟು. ನಾನೇನು ಅನ್ಕೊಂಡೆ, ಓಕೆ 69.300 ಆದರೂ ತೋರಿಸುತ್ತೆ, ಒಂದು 500 ಗ್ರಾಮ್ಸ್ ಆದರೂ ಕಡಿಮೆ ಆಗಿರ್ತೀನಿ ಅಂತಾದರೂ ಹೇಳ್ಬೋದು, ಅರ್ಧ ಕೆಜಿ ಅಂತ. ನಾನು ಅಷ್ಟು ಟ್ರೈ ಮಾಡಿದ್ರು ಬೆಳಗ್ಗೆ ನೋಡಿದಾಗ ಲಿಟ್ರಲಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಂಗೆ ನಿಜವಾಗ್ಲೂ. ಸಖತ್ ಬೇಜಾರಾಗೋಯ್ತು. ಮಂಗಳವಾರ ತೋರಿಸಿದ್ದಷ್ಟೇ ವೆಯ್ಟು, ಮತ್ತೆ ಮಾರನೇ ದಿವಸ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಈವನ್ ಸಂಡೇವರೆಗೂ ನನಗೆ ಒಂದೇ ವೆಯ್ಟ್ ತೋರಿಸ್ತಾ ಇದೆ.
ಓಕೆನಾ? ಯಾವಾಗಲೇ ಆಗಲಿ ಡಯಟ್ ಮಾಡಬೇಕಾದ್ರೆ ನಮಗೆ ಸೆಟ್ ಆಗದೆ ಇರುವಂಥ ಕೆಲವೊಂದು ಪದಾರ್ಥಗಳನ್ನು ಅಥವಾ ನಮಗೆ ಸೆಟ್ ಆಗದೆ ಇರುವಂಥ ಕೆಲವೊಂದು ಫುಡ್ಸ್ನ ನಾವು ತಗೋಬಾರ್ದು. ಸೊ ನಾನು ಮಾಡಿರೋದು ಈ ವಾರದ ಡಯಟಲ್ಲಿ ನಾನು ಮಾಡಿರೋ ಎಡವಟ್ಟಿಂದನೇ ನನಗೆ ವೆಯ್ಟ್ ಅನ್ನೋದು ಕರೆಕ್ಟಾಗಿ ಇದಾಗಿಲ್ಲ. ನಾನು ನಿಜ ಅನ್ಕೊಬಿಟ್ಟಿದ್ದೆ ಬುಧವಾರ ಒಂದು 200 ಗ್ರಾಮ್ಸ್ ಕಡಿಮೆ ಆದ್ರೂ, ಇಲ್ಲಾಂದ್ರೆ ಗುರುವಾರನೂ ಶುಕ್ರವಾರನೂ ನಾನು ಹೇಳ್ತಾನೆ ಬರ್ತಿದ್ನಲ್ವಾ, ಗುರುವಾರ ಶುಕ್ರವಾರದ ಅಷ್ಟರೊಳಗಡೆ ನಾನು 69 ರೀಚ್ ಆಗ್ಬಿಡ್ತೀನಿ ಸೆಲೆಬ್ರೇಷನ್. ನಾನು ನಿಜ ಕಾಯ್ತಾ ಇದ್ದೀನಿ ಯಾವಾಗ ಯಾವಾಗ 69 ಆಗ್ತೀನಿ ಅಂತ. ಬಟ್ ಈ ವೀಕಲ್ಲಂತೂ ಆಗಲೇಬೇಕು. ಇನ್ನು 15 ಡೇಸಲ್ಲಿ ನಾನು 2.5 kgs ಕಡಿಮೆ ಮಾಡಬೇಕು. 15 ಡೇಸಲ್ಲಂತೂ ಪಕ್ಕ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಅದೆಲ್ಲೋ ಹೋಗ್ತಾ ವಾರ ಫುಲ್ ಮಾಡ್ತಾ ಹಿಂಗೇನಾದರೂ ಒಂದು ಎಡವಟ್ ಮಾಡ್ಕೊತೀನಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನನ್ನ ಡಯಟ್ ಬಿಟ್ಟರೆ ನನಗೆ ಇನ್ಯಾವುದೂ ಸೆಟ್ ಆಗಲ್ಲ ಸ್ನೇಹಿತರೆ. ನಿಜ ನಾನು ಎಷ್ಟು ಸಲ ಇದರಿಂದ ಹಳ್ಳಕ್ಕೆ ಬಿದ್ದೋಗ್ಬಿಟ್ಟಿದ್ದೀನೋ ಆ ಡಯಟ್ ನಾನು ಅದೇ ಅಂತ ಇರ್ತೀನಿ. ನನಗೂ ಅಷ್ಟೇ, ನನಗೂ ಕೂಡ ಅನ್ಸುತ್ತೆ ಬೇರೆಯವ್ರ ಡಯಟು ಬೇರೆಯವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದಾಗ ಓ ನಾನು ಈ ಡಯಟ್ ಟ್ರೈ ಮಾಡೋಣ, ಬೇಬಿ ನನ್ಗೆ ಇವಾಗ ಸಿಗ್ತಾ ಇರೋದಕ್ಕಿಂತ ಇನ್ನೂ ಬೆಟರ್ ಆಗಿ ವೆಯ್ಟ್ ಲಾಸ್ ಆಗ್ಬೋದೇನೋ, ಬೆಟರ್ ಆಗಿ ರಿಸಲ್ಟ್ ಸಿಗ್ಬೋದೇನೋ ಅಂತ ನಾನು ಖಂಡಿತವಾಗ್ಲೂ ಯಾವಾಗ್ಲೂ ಅನ್ಕೊಂತಾ ಇರ್ತೀನಿ. ಇನ್ನೂ ಬೆಟರ್ ಆಗಿ ಮಾಡೋಣ, ಯಾವ್ದಾದ್ರು ಬೇರೆದು ಡಯಟ್ ಮಾಡೋಣ, ಬೇರೆದು ಡಯಟ್. ಈ ವಾರ ನಾನು ಹಂಗೆ ಅನ್ಕೊಂಡು ಹಳ್ಳಕ್ ಬಿದ್ದಿದ್ದು. ನಾನು ಫಸ್ಟ್ ಒಂದ್ಸಲ ಹೇಳಿದ್ದೆ ನಿಮ್ಗೆ, ನನ್ಗೆ ರಾಗಿ ಗಂಜಿ ಕುಡಿದ್ರೆ ಯಾಕೋ ವೆಯ್ಟ್ ಸ್ಟ್ರಕ್ ಆಗ್ತಿದೆ ಅಂತ. ಸೊ ನಾನು ಅವಾಗ್ಲೂ ಹೇಳಿದ್ದೆ, ಆದ್ರೂ ನಾನು ಈ ವಾರ ತಗೊಂಡಿದ್ದೆ. ಅದು ಒಂದು ದಿನ ಮಾತ್ರ ನಿಜ ಹೇಳ್ತೀನಿ, 850 ಗ್ರಾಮ್ಸ್ ಇದ್ದಿದ್ದಲ್ವಾ, 69.850 ಇದ್ದಿದ್ದು. ಒಂದೇ ಒಂದು ದಿನ ನಾನು ಡಯಟ್ ಮಾಡೋಷ್ಟ್ರೊಳಗೆ ಮಂಗಳವಾರ ನೋಡ್ತೀನಿ ಬೆಳಗ್ಗೆ ನನ್ನ ವೆಯ್ಟ್ ಬಂದ್ಬಿಟ್ಟು 69.350. ಎಷ್ಟು ಖುಷಿ ಆಗೋಯ್ತು ಗೊತ್ತಾ? ಅದಾದ್ಮೇಲೆ ಇನ್ನೊಂದ್ಸಲ ಕೂಡ 68.850 ಕೂಡ ನೋಡಿದ್ದೀನಿ. ಅದಾದ್ಮೇಲೆ ಏನಾಯ್ತೋ ಗೊತ್ತಿಲ್ಲ, ಹಂಗೇ ಅದು ಇದಾಗ್ಬಿಡ್ತು. ಸೊ ನನ್ನ ಪ್ರಕಾರ ನಾನು ಅನ್ಕೊಂಡಿರೋದು ಏನಪ್ಪಾ ಅಂತಂದ್ರೆ, ನಂದು ಆಲ್ರೆಡಿ 19 kgs, 19.5, 19.5 kg ಕಡಿಮೆ ಆಗ್ಬಿಟ್ಟಿದ್ದೀನಿ. ಸೊ ಇನ್ಮೇಲೆ ಕಷ್ಟನೇ ಸ್ವಲ್ಪ, ಆದರೂ 20 kgs ಏನಾದರೂ ಕಷ್ಟಪಟ್ಟು 20 kg reach ಆಗಬೇಕು. ಅದಾದಮೇಲೆ ಇನ್ನೊಂದು 9 kg, 10 kg, 59 ಮಾಡ್ಕೊಬಿಟ್ರೆ ಅಂತೂ 30 kgs loss ಆದಂಗೆ ನಾನು ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಮೇ ಬಿ ಇನ್ನು 6 ತಿಂಗಳಾಗ್ಬೋದು, ಪರವಾಗಿಲ್ಲ, ಏನಾದರೂ ಆಗಲಿ ಆಗಲೇಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನಾನು ಮಾಡಿರೋ ತಪ್ಪು ಇದೆ, ಯಾವುದ್ಯಾವುದೋ ಡಯಟ್ ನೋಡ್ಬಿಟ್ಟು ನಾನು ಇನ್ಫ್ಲೂಯೆನ್ಸ್, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮ್ಗೆ ಹೇಳಿ ನಾನೇ ಈ ವಾರ ನನ್ಗೆ ಅನ್ನಿಸ್ತಾ ಇರೋದು ಆ ಸ್ಮೂತಿ ನನ್ನ ಬಾಡಿಗೆ ಸೆಟ್ ಆಗ್ತಾ ಇಲ್ಲ. ಆ ಸ್ಮೂತಿಯಿಂದ ನಾನೇನು ಮಾಡ್ಬಿಡ್ತೀನಿ, ಸ್ಮೂತಿ ಕುಡಿತೀನಿ, ನೆಕ್ಸ್ಟು ಡಿನ್ನರ್ ಲಂಚು ತಿಂತಾ ಇದ್ದೀನಿ, ವಿತ್ ಸ್ನ್ಯಾಕು ತಿಂತಾ ಇದ್ದೀನಿ, ಇತ್ಲಾಗೆ ನೈಟ್ ಡಿನ್ನರ್ಗೂ ಫ್ರೂಟ್ಸು ಸೂಪು ಏನಾದರೂ ಒಂದು ಕುಡಿತಾ ಇದ್ದೀನಿ ಅಂತ ಹೇಳಿದ್ನಲ್ಲ. ಮಧ್ಯದಲ್ಲಿ 2 ಡೇಸ್ ಬೇರೆ ನನ್ನ ಚೀಟ್ ಮೀಲ್ ಆಯ್ತಲ್ವಾ. ಸೊ ಹಂಗಾಗಿ ಎಲ್ಲ ಮಿಕ್ಸ್ ಮ್ಯಾಚ್. ನನಗೆ ಗೊತ್ತಾಯ್ತು, ಓಕೆ ನನಗಿದು ಡಯಟ್ ಸೆಟ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಯಾವಾಗಲೂ ಪ್ರತಿ ಸಲ ಹೇಳೋದೇನಪ್ಪ ಅಂತಂದರೆ, ನೀವು ಡಯಟ್ ಮಾಡಬೇಕಾದ್ರೆ ಒಂದೇ ಥರ ಡಯಟ್ ಫಾಲೋ ಮಾಡಿ ಅಂತ. ಸಾರಿ, ನಾನು ಮಾಡಿಬಿಟ್ಟು ಮತ್ತೆ ನಿಮ್ಗೆ ಅಕ್ಕ ನೀವೇ ಅಲ್ವಾ ಹೇಳೋದು, ಮತ್ತೆ ನೀವೇ ತಪ್ಪು ಮಾಡಿದ್ದೀರಾ ಅಂತ. ನನ್ನ ತಪ್ಪನ್ನ ನಾನು ಒಪ್ಕೊತೀನಿ. ಹೌದು, ನಾನು ಈ ವಾರ ನನಗೆ ಇನ್ನು ಬೆಳಗ್ಗೆ ನಾನು ಹೇಳೋಷ್ಟ್ರೊಳಗೆ ನನ್ನ ಹಸ್ಬೆಂಡ್, ನೀನು ಯಾರು ಆ ಸ್ಮೂತಿ ಎಲ್ಲ ಕುಡಿ ಅನ್ನೋದು, ಅದೆಲ್ಲ ವೆಯ್ಟ್ ಗೇನ್ ಆಗೋದಕ್ಕೆ ಕುಡಿತಾರೆ. ಹೈ ಪ್ರೋಟೀನ್ ಇರಬೇಕು ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಪ್ರೋಟೀನ್ಸ್ ಎಲ್ಲ ಇರಲೇಬೇಕು. ಬಟ್ ಅದನ್ನು ನಾನು ಈ ಥರ ಇದು ಮಾಡ್ಕೊಂಡಿದ್ದೀನ ನನ್ನ ಡಯಟಲ್ಲಿ ಅಂತ ತುಂಬಾ ಬೇಜಾರಾಗೋಯ್ತು. ನನ್ನ ನಾರ್ಮಲ್ ಡಯಟ್ ಯಥಾ ಪ್ರಕಾರ ನಾಳೆಯಿಂದ ನನ್ನ ಡಯಟ್ ಏನಿದೆಯೋ ಅದನ್ನೇ ಮಾಡ್ತಾ ಹೋಗ್ತೀನಿ. ಇನ್ನೊಂದು 2-3 ಡೇಸಲ್ಲಾದರೂ 69 ರೀಚ್ ಆಗಲೇಬೇಕು, ನೋಡೋಣ. ಮೇ ಬಿ ಬುಧವಾರ ಇಲ್ಲ ಗುರುವಾರದಷ್ಟೊತ್ತಿಗೆ ಅಂದ್ಕೊಂಡಿದ್ದೀನಿ. ದೇವರ ದಯೆ ಆದರೆ ಸಾಕು. I am waiting ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಬೈಕೋಬೇಡಿ, ನನ್ನ ವೆಯ್ಟ್ ರಿವ್ಯೂ ಮಾಡೋಣ, ಅದ್ರ ಜೊತೆಗೆ ನಾನು ಏನೆಲ್ಲ ತಪ್ಪು ಮಾಡಿದೆ ಅನ್ನೋದನ್ನ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು. ಈಗಾಗಲೇ ವ್ಯೂಸ್ ಕೂಡ ಯಾಕೋ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಮೇ ಬಿ ನನ್ನ ಡಯಟ್ ಸರಿಯಾಗಿ ಇದಾಗ್ತಾ ಇಲ್ಲ, ಇಲ್ಲ ನಾನೇ ಸ್ವಲ್ಪ ವೆಯ್ಟ್ ಆ ಕಡೆ ಈ ಕಡೆ ಹಾಕ್ತಾ ಇದ್ದೀನಲ್ವ, ಹಂಗಾಗಿನೋ ಏನೋ ಅಂತ ನಾನು ಅನ್ಕೊತಾ ಇದ್ದೀನಿ. ಬಟ್ ಅದು ಹಾಗೆ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ಬಂದಂಗೆ ಪ್ರತಿ ಸಲ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವಾಗಲೂ ಹೇಳ್ತೀನಿ, ನಾವು ಸ್ಟಾರ್ಟಿಂಗಲ್ಲಿ ಆದಂಗೆ ಆಮೇಲೆ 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 ಆಗೋದು ತುಂಬ ಕಷ್ಟ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ it's okay, ಹೋಗ್ತಾ ಇರೋಣ. ನನ್ನ ಏನು ಹೇಳಬೇಕು ಅಂತಂದರೆ, ನನಗೆ ವ್ಯೂಸು ಅಥವಾ ಯೂಟ್ಯೂಬಿಂದ ಬರೋ ಅರ್ನಿಂಗಿಗಿಂತ ನನ್ನ ಟಾರ್ಗೆಟ್ ರೀಚ್ ಆಗೋದು ತುಂಬಾ ಮುಖ್ಯ. ಆ ಟಾರ್ಗೆಟ್ನ ನಾನು ಯೂಟ್ಯೂಬಲ್ಲಿ ಇದು ಮಾಡ್ಕೊತಾ ಇದ್ದೀನಿ ಅಷ್ಟೇ, ನನಗೊಂಥರ ಚಾಲೆಂಜ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾ ಇರಲಿ. ಸೊ ರೀಚ್ ಆಗೋಣ, 20 kgs ಬೇಗ ಆಗ್ಲಪ್ಪ ಅಂತ ಬೇಡ್ಕೊತಾ ಇದ್ದೀನಿ. ನನಗಂತೂ ನಿಜ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನು ಕೆಲಸನೂ ಮಾಡಿಲ್ಲ. ಈಗ 8 ಗಂಟೆಯಲ್ಲಿ ಸ್ನಾನ ಮಾಡಿಕೊಂಡು ಸ್ವಲ್ಪ ರೆಡಿಯಾಗಿ ಈ ವಿಡಿಯೋ ಮಾಡೋಣ. ಇಲ್ಲ, ನಾನು ಮಾಡಿರೋ ತಪ್ಪನ್ನ ನಾನು ನಿಜವಾಗ್ಲೂ ಜೆನ್ಯೂನ್ ಆಗಿ ಒಪ್ಕೋಬೇಕು. ಸೊ ಏನು ಪ್ರಾಬ್ಲಮ್ ಆಗಿತ್ತು ಅಂತ ಸುಮಾರು ಜನ ಕೇಳ್ತಾ ಇರ್ತೀರಲ್ವಾ, ವೆಯ್ಟ್ ಸ್ಟ್ರೆಕ್ ಆಗುತ್ತೆ ಅಂತ. ಈ ಥರ ಇರುತ್ತೆ. ಕೆಲವೊಂದ್ಸಲ ನಮಗೆ ಸೆಟ್ ಆಗದೆ ಇರುವಂಥ ಫುಡ್ಡುಗಳು ತಗೊಂಡ್ರು ಕೂಡ ಆಗುತ್ತೆ. ಕೆಲವ್ರಿಗೆ ರಾಗಿ ತಗೊಂಡ್ರೆ ಸೆಟ್ ಆಗಲ್ಲ, ಮಿಲ್ಲೆಟ್ಸ್ ತಗೊಂಡ್ರೆ ಸೆಟ್ ಆಗಲ್ಲ, ಕೆಲವ್ರಿಗೆ ಈ ವೆಜಿಟೇಬಲ್ ಜ್ಯೂಸ್ ಪಲ್ಪ್ ಸಮೇತ ತಗೊಂಡ್ರೆ ನನಗೆ ಫುಲ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಸೊ ಥರ ತುಂಬಾನೇ ಇದಿರುತ್ತೆ ಸ್ನೇಹಿತರೆ, ಅದನ್ನ ನೋಡಿಕೊಂಡು ಮಾಡ್ಕೊಂಡು ಹೋಗೋಣ. ಇನ್ನೇನು ಸಮ್ಮರ್ ಮಾಡೇ ಮಾಡೋಣ. ಇವತ್ತು ನಾನು ಹೇಳಲ್ವಾ, ಒಂದು ವೀಕು ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಇನ್ನೊಂದು ವೀಕು ಸ್ವಲ್ಪ ಸಿಗದೆ ಇರೋ ಇರ್ಬೋದು, ಆದ್ರೆ ನೆಕ್ಸ್ಟ್ ವೀಕು ಬೆಟರಾಗಿ ಸಿಗ್ಬೋದಲ್ವಾ. ಸೊ ಹಂಗೇನೆ ನಂದು ಈ ವೀಕ್ ಸ್ವಲ್ಪ ಅಟರ್ ಫ್ಲಾಪ್ ಆಗಿದೆ, ನೋಡೋಣ ನೆಕ್ಸ್ಟ್ ವೀಕ್ ಅಂತೂ ಮಾಡ್ತಾ ಹೋಗೋಣ. ಇವನ್ ಈ ಡ್ರೆಸ್ಸು ಕೂಡ ನೋಡಿ ಎಷ್ಟು ಹಿಡಿದಿದ್ದೀನಿ, ಆದರೂ ನೋಡಿ ಇನ್ನೂ ಎಷ್ಟೊಂದು ಲೂಸ್ ಇದೆ ಅಂತಂದ್ಬಿಟ್ಟು. ಸೊ ಆಗ್ತಾ ಹೋಗೋಣ ಸ್ನೇಹಿತರೆ, ಮಾಡ್ತಾ ಇರ್ತೀನಿ ಯಾವುದಾದ್ರೂ ಒಂದು. ನನಗಿನ್ನ ಸ್ಟಿಚಿಂಗು ಇದು ಅದು ಅಂತ ಇರುತ್ತಲ್ವ, ಸೊ ಹಂಗಾಗಿನೇ ಸ್ವಲ್ಪ ಲೇಸಿ ಆಗಿದ್ದೀನಿ ಅಷ್ಟೇ. ಸ್ವಲ್ಪ ಕ್ವಿಕ್ಕಾಗಿ ನಾಳೆಯಿಂದ ನಾರ್ಮಲ್ ಆಗಿ ನನ್ನ ಹಳೆ ಡಯಟ್ ಏನಿದೆಯೋ ಅದನ್ನೇ ಮಾಡಿಕೊಂಡು ಬಾಯಿ ಮುಚ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ನಿಜ ನಾನು ಆ ಫ್ರಾಕ್ ಹಾಕಬೇಕು ಅಂತ ನಾನು ಡೈಲಿ ನೋಡ್ತಾ ಇದ್ದೀನಿ. ಆ ಫ್ರಾಕ್ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ, ಒಂದು ಚಿಕ್ಕ ಕೇಕ್ ತಗೊಬಂದು ಸೆಲೆಬ್ರೇಟ್ ಮಾಡ್ಕೊಂಡು. ನನ್ನ ಮಕ್ಕಳು ಕೂಡ ಅಮ್ಮ ನೀನು ಯಾವಾಗಮ್ಮ ಕೇಕ್ ಕಟ್ ಮಾಡೋದು, ಯಾವಾಗಮ್ಮ ಕೇಕ್ ಕಟ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ನೋಡೋಣ ಚಿನ್ನು, ಇನ್ನೊಂದು 2 ಡೇಸ್ 3 ಡೇಸ್ ಅಂತ ಅಂದ್ಬಿಟ್ಟು. ನಾನು ನಾಳೆಯಿಂದ ತೇಜುಮಗೆ ಎಕ್ಸಾಮ್, ಇನ್ನು ಮೋಹಿತ್ಗೆ ಗುರುವಾರದಿಂದ ಎಕ್ಸಾಮ್. ಸೊ ಸ್ವಲ್ಪ ಬ್ಯುಸಿ ಇರ್ತೀನಿ, ಆದರೂ ಮಿಸ್ ಮಾಡಲ್ಲ. ನನ್ನ ಡಯಟ್ ವ್ಲಾಗ್ಸ್ ಏನೇನಿದೆಯೋ ಅದು ಯಥಾ ಪ್ರಕಾರ ಮಾಡ್ತಾ ಹೋಗ್ತೀನಿ. ನಾನು ಕೂಡ ಒಳ್ಳೆ ರಿಸಲ್ಟ್ ನೋಡಬೇಕು, ನೋಡಲೇಬೇಕು ಅಷ್ಟೇ, ಮಾಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಹೇಳಬೇಕು ಅಂದ್ಕೊಂಡೆ ಸ್ನೇಹಿತರೆ. ಸೊ ನಾಳೆ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ನಾಳೆ ಪಕ್ಕ ಡಯಟ್ ವ್ಲಾಗ್ ಅಂತೂ ಮಾಡಲೇಬೇಕು, ಡಿಸೈಡ್ ಮಾಡಿದ್ದೀನಿ, ಮಾಡೇ ಮಾಡ್ತೀನಿ. ಓಕೆನಾ? Thank you for watching, thank you for your supporting. Bye.